ನನ್ನ ಎರಡು ಕಣ್ಣುಗಳಾದರೆ ಮುಳಬಾಗಿಲು, ಕೋಲಾರ ನನ್ನ ಎರಡು ಕಣ್ಣುಗಳಾದರೆ ಮುಳಬಾಗಿಲು ನನ್ನ ಹೃದಯ. ಮುಳಬಾಗಿಲಿಗೆ ನಾನು ಏನು ಬೇಕಾದರೂ ಮಾಡ್ತೀನಿ, ಅದು ಏನು ಮಾಡಬೇಕು ಅಂತ ಹೇಳಿ ಅಂತ ನನಗೆ ಒಂದು ಅವರು ಕೇಳಿದರು. ನಾನು ನಿಮ್ಮ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಇರುವಂಥ, ನಿಮ್ಮ ವಿಧಾನಸಭಾ ಕ್ಷೇತ್ರದ ಇತಿಮಿತಿಯಲ್ಲಿರುವಂಥ ನಿಮ್ಮ ಮಾತು ಕೇಳುವಂಥ ಕಂಪ್ನಿಗಳು ಸುಮಾರು ಕಂಪ್ನಿಗಳಿವೆ, ಅವ್ರ ಜೊತೆ ಮಾತುಕತೆ ಮಾಡಿ ನಾವು ಉದ್ಯೋಗ ಮೇಳ ಮಾಡೋಕ್ಕೆ ಅವರು ಪಾಲ್ಗೊಳ್ಳೋಕ್ಕೆ ಒಂದು ಅವಕಾಶ ಮಾಡಿಕೊಡಿ ಅಂತ ಮಂಜಣ್ಣ ನಾನು ಕೇಳಿದಾಗ ಅದರ ಸಪೋರ್ಟ್ ಎಲ್ಲ ನನಗೆ ಮಾಡಿದ್ದಾರೆ. ಸಪೋರ್ಟ್ ಮಾಡಿ ಈ ಉದ್ಯೋಗ ಮೇಳದಲ್ಲಿ ಅವರು ಸಹ ಭಾಗವಹಿಸ್ತಾರೆ ಸುಮಾರು ಕಂಪ್ನಿಗಳು. ಲಾಸ್ಟಲ್ಲಿ ನಾನು ನಿಮಗೆ ಯಾವ ಕಂಪ್ನಿಗಳು ಬರ್ತವೆ ಏನಂತ ವಿವರ ಕೊಡ್ತೀನಿ. ಇದೇ ಥರ ಮುಂದಿನ ದಿನಗಳಲ್ಲಿ ನಾವು ಸುಮಾರು ಯೋಜನೆಗಳನ್ನು ನಾವು ಇಟ್ಕೊಂಡಿದ್ದೀವಿ ನಮ್ಮ ಕಾಂಗ್ರೆಸ್ ಪಕ್ಷದಿಂದ. ನಮ್ಮ ಎಲ್ಲ ಮುಖಂಡರು ಕೂಡ ನನ್ನ ಜೊತೆ ನಿಂತು ಅದಕ್ಕೆ ಸಹಕಾರ ಕೊಡ್ತಾರೆ. ನಾವು ಒಂದ್ ಕಡೆ ಕೂತ್ಕೊಂಡು ಆ ಯೋಜನೆಗಳನ್ನು ಕೂಡ ಸಹ ನಾವು ರೂಪಿಸ್ಕೊಂಡಿದ್ದೀವಿ. ನಾವು ಉದಾಹರಣೆಗೆ ಕೆಲವು ಯೋಜನೆಗಳನ್ನು ನಾನು ಈ ದಿನ ನಮ್ಮ ಉದ್ಯೋಗದ ಮೇಳ ಜೊತೆಗೆ ಇನ್ನೂ ಕೆಲವು ಯೋಜನೆಗಳನ್ನು ನಾವು ಇಟ್ಕೊಂಡಿದ್ದೀವಿ. ಅದರಲ್ಲಿ ಕೆಲವು ಉದಾಹರಣೆ ಕೊಡ್ತೀನಿ. ಮುಂದಿನ ದಿನಗಳಲ್ಲಿ ಈ PUC degree ಮಾಡಿ ಮನೆಗಳಲ್ಲಿ ಇರ್ತಾರೆ. PUC ಮಾಡಿರುವಂಥ ಮಕ್ಕಳಿಗೆ ನಾವು ಏನು ಉದ್ಯೋಗ ಮಾಡಿದ್ರು ಹೋದ್ರೂ ನಮಗೆ ಸ್ಯಾಲ್ರಿ ಸಿಗಲ್ಲ ಜಾಸ್ತಿ, ಅದಕ್ಕೋಸ್ಕರ ಮನೆಯಲ್ಲಿ ಇರೋಣ ಅಂತ ಹೇಳ್ಬಿಟ್ಟು ಮನೆಗಳಲ್ಲಿ ಇರ್ತಾರೆ. ಅಲ್ಲಿ ವ್ಯವಸಾಯ ಮಾಡಿಕೊಂಡು ಅವ್ರ ಲೈಫು ಹಂಗೆ ಕಾಲ ಕಳೀತಾ ಇರ್ತಾರೆ. ಅಂಥವ್ರಿಗೆ 3 ತಿಂಗಳು 4 ತಿಂಗಳು ಅಲ್ಪಾವಧಿಯ ಬ್ಯಾಂಕಿಂಗು ಟ್ರೈನಿಂಗ್ ಶಿಬಿರಗಳನ್ನು ಏರ್ಪಡಿಸ್ತೀವಿ. ಅದು ಬ್ಯಾಂಕಿಂಗ್ ಹೋಗೋಕ್ಕೆ, LICಗಳಲ್ಲಿ, ಇನ್ಶೂರೆನ್ಸ್ ಕಂಪ್ನಿಗಳಲ್ಲಿ ಕೆಲಸ ಮಾಡೋಕ್ಕೆ ಎಲ್ಲದಕ್ಕೂ ಅವಕಾಶ ಇರುತ್ತೆ. ಅಂಥ ಕಡೆ ಅಂಥವು ಇಲ್ಲಿ ಅಲ್ಪಾವಧಿಯ ಟ್ರೈನಿಂಗ್ ಸೆಂಟರ್ಗಳನ್ನು ನಾವು ಶಿಬಿರವನ್ನು ಮುಂದಿನ ದಿನಗಳಲ್ಲಿ ಮಾಡ್ತೀವಿ. ನಿರುದ್ಯೋಗ ಮಕ್ಕಳು ಯಾರ್ಯಾರು ಯುವಕರಿದ್ದಾರೆ ಅದನ್ನು ಮುಂದಿನ ದಿನಗಳಲ್ಲಿ ಅದು ಅವರು ಸದುಪಯೋಗ ಮಾಡ್ಕೊಳ್ಳೋಕ್ಕೆ ಅವಕಾಶ ಮಾಡೋಕ್ಕೆ ಇದನ್ನು ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ಮುಂದಿನ ದಿನಗಳಲ್ಲಿ ಈ ಯೋಜನೆ ಮಾಡಲು ನಾವು ಇಟ್ಕೊಂಡಿದ್ದೀವಿ. ಅದೇ ರೀತಿ ಎಜುಕೇಶನ್ ಮಾಡಿ ಅಲ್ಲಿ ಚಿಕ್ಕ ಚಿಕ್ಕ ಕೆಲಸಗಳು ಮಾಡಿಕೊಂಡು ಇರ್ತಾರೆ. ಈಗ ಒಂದು KAS training ಆಗಲಿ, ಟ್ರೈನಿಂಗ್ ಸೆಂಟರ್ಗೆ ಹೋಗಿ ಅಲ್ಲಿ ಓದಕ್ಕೆ ಟ್ರೈನಿಂಗ್ ತಗೋಬೇಕಾದ್ರೆ ಡೆಲ್ಲಿಗೆ ಹೋಗ್ಬೇಕು, ಇಲ್ಲ ಹೈದರಾಬಾದ್ಗೆ ಹೋಗ್ಬೇಕು. ಬೆಂಗಳೂರಲ್ಲೂ ವಿಜಯನಗರದಲ್ಲಿದೆ. ಇಷ್ಟು ಬಿಟ್ಟರೆ ಒಳ್ಳೆ ತರಬೇತಿ ಶಿಬಿರಗಳು ಎಲ್ಲೂ ಇಲ್ಲ. IAS ಆಗಲಿ, KAS ಆಗಲಿ, ಪೊಲೀಸ್ ಸೆಂಟರ್ ಪೊಲೀಸ್ಗೆ ಹೋಗೋಕ್ಕಾಗಲಿ, ಯಾವುದೇ ನಾವು ಸರ್ಕಾರದ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ನಾವು ಏನಾದರೂ ಮಾಡಬೇಕಾದ್ರೆ, ಓದಬೇಕಾದ್ರೆ ಅವ್ರು ಇಲ್ಲೆಲ್ಲೂ ಸೆಂಟರ್ಗಳಿಲ್ಲ. ಹೋಗ್ಬೇಕಾದ್ರೆ ಡೆಲ್ಲಿಗೆ ಹೋಗ್ಬೇಕು, ಬೆಂಗಳೂರಿಗೆ ಹೋಗ್ಬೇಕು, ಇಲ್ಲಾಂದರೆ ಹೈದ್ರಾಬಾದ್ಗೆ ಹೋಗ್ಬೇಕು ಅಂತ ನಾವು ಅವ್ರಿಗೆ ಎಜುಕೇಷನ್ ಕೊಡೋಕ್ಕೆ ತರಬೇತಿ ಶಿಬಿರಗಳನ್ನು ನಾವು ಮುಂದಿನ ದಿನಗಳಲ್ಲಿ ನಾವು ಆಯೋಜನೆ ಇಟ್ಕೊಂಡಿದ್ದೀವಿ. ಮುಂದೆ ಯುವಕರಿಗೆ ಒಳ್ಳೆ ಜಾಬ್ ಸಿಗೋಕ್ಕಾಗಲಿ, ಎಜುಕೇಷನ್ ವಿಷಯದಲ್ಲಿ ಆಗಲಿ, ಇಂತಾಗೆ ಜಾಬು ಸಿಗದೆ ನಿರುದ್ಯೋಗ ಸಮಸ್ಯೆ. ನಾವು ಈಗ ಪಕ್ಷದ ಸಂಘಟನೆ ಕಾರ್ಯಕ್ರಮಗಳಿಗೆ ನಾವು ಎಷ್ಟೋ ಸಲ ನಾವು ಹಳ್ಳಿಗಳಿಗೆ ಹೋಗ್ತೀವಿ. ಯಾವ ಹಳ್ಳಿ ಹೋದ್ರೂ ನಿರುದ್ಯೋಗ ಸಮಸ್ಯೆ. ಸರ್, ನನಗೆ ಕೆಲಸ ಕೊಡಿಸಿ, ಅಲ್ಲಿ ಕೆಲಸ ಕೊಡಿಸಿ, ಇಲ್ಲಿ ಕೆಲಸ ಕೊಡಿಸಿ. ಅದ್ರ ಜೊತೆಗೆ ಮಹಿಳೆಯರೇ ಜಾಸ್ತಿ ಇದ್ದಾರೆ, ಹೆಣ್ಣು ಮಕ್ಕಳೇ ಜಾಸ್ತಿ ಇದ್ದಾರೆ. ಇದರೆಲ್ಲ ಸಮಸ್ಯೆಯನ್ನ ನೋಡ್ಬಿಟ್ಟು ನಾವು ಮುಖಂಡರ ಜೊತೆಗೆ ಸಮಾಲೋಚನೆ ಮಾಡಿದಾಗ ಅವ್ರು ಹೇಳಿದ್ರು, ಏನೋ ಒಂದು ಮಾಡಿ ಈ ಕಾರ್ಯಕ್ರಮಗಳನ್ನು ಮುಂದಿನ ದಿನಗಳಲ್ಲಿ ರೂಪಿಸಕ್ಕೆ ನೀವು ನಿಮ್ಮ ಜೊತೆ ನಾವು ಕೈ ಜೋಡಿಸ್ತೀವಿ ಅಂತ ಹೇಳಿದ್ರು. ಅದೇ ರೀತಿ ನಾವು ಒಂದು ಉದ್ದೇಶ ಇಟ್ಕೊಂಡಿದೀವಿ, ಮುಂದಿನ ದಿನಗಳಲ್ಲಿ ಈ ತರ ಮಾಡಬೇಕು ಅಂತ. ಇನ್ನೊಂದು, ಈಗ ಕನ್ನಡ ಮೀಡಿಯಮಲ್ಲೇ ಓದಿರ್ತಾರೆ, ಕನ್ನಡ ಮೀಡಿಯಂ ಓದಿ ಕೆಲ್ಸಕ್ಕೆ ಹೋಗದೆ ಪಾಪ ಇಂಗ್ಲೀಷ್ ಬರಲ್ಲ ಅಂತ ಇರ್ತಾರೆ. ಅದನ್ನು ಕನ್ನಡದಿಂದ ಇಂಗ್ಲೀಷ್ ಕಲ್ಸಕ್ಕೆ ಶಿಬಿರಗಳನ್ನು ಮಾಡೋಕ್ಕೆ ನಾವು ಪ್ಲಾನ್ ಇಟ್ಕೊಂಡಿದ್ದೀವಿ. ನಾವು ಮೇಯ್ನು ವಿದ್ಯೆ, ಆರೋಗ್ಯ ಮತ್ತು ಉದ್ಯೋಗ, ಈ ಮೂರರ ಮೇಲೆ ನಾವು ಕಾನ್ಸಂಟ್ರೇಟ್ ಇಟ್ಕೊಂಡಿದ್ವಿ. ಕೆಲವರೆಲ್ಲ ನೀವು ಎಲ್ಲ ಬೆಳವಣಿಗೆಗಳೆಲ್ಲ ನೋಡ್ತಾ ಇದ್ದೀರಾ. ಈ ರಾಜಕೀಯ ನಾನು ಇಲ್ಲಿ 70,000, ಸುಮಾರು 70,000 ಓಟ್ಗಳನ್ನು ಹಾಕಿದ್ದಾರೆ ನನಗೆ ಈ ಮುಳಬಾಗಲ್ ಜನ. ಅವರ ಋಣವನ್ನು ತೀರಿಸಬೇಕು. ರಾಜಕೀಯ ಹುದ್ದೆ ಒಂದು ಪವಿತ್ರವಾದ ಒಂದು ಹುದ್ದೆ, ಇದನ್ನು ದಯವಿಟ್ಟು ದುರುಪಯೋಗ ಪಡಿಸ್ಕೋಬೇಡಿ. ನನಗೆ MLA ಆದರೂ ಪರವಾಗಿಲ್ಲ, MLA ಆಗಲಿಲ್ಲ ಅಂದ್ರೂ ಪರವಾಗಿಲ್ಲ, ನಾವು ಸಮಾಜ ಸೇವೆ ಮಾಡಕ್ಕೆ ಬಂದಿದ್ದೀನಿ. ನಾನು MLA ಮಾಡಬೇಕಂತ ನೀವು ನನಗೆ ಆಶ್ವಾಸನೆ ಕೊಟ್ಟು ಸುಮ್ಮನೆ ದುರುಪಯೋಗ ಮಾಡ್ಕೋಬೇಡಿ. ನೀವು ನನ್ನ ಜೊತೆಯಲ್ಲಿ ಬಂದರೂ ಪರವಾಗಿಲ್ಲ, ಬರಲಿಲ್ಲ ಅಂದ್ರೂ ಪರವಾಗಿಲ್ಲ, ನಾನು ಸಮಾಜ ಸೇವೆ ಮಾಡಿಕೊಂಡು ಮುಂದುವರಿಸ್ಕೊಂಡು ಹೋಗ್ತೀನಿ. ನನಗೆ ಕೆಲವರು ಬೆದರಿಸ್ತಾರೆ, ಈ ಬೆದರಿಕೆಗಳೆಲ್ಲ ನಾನು ಜಗ್ಗುವನಲ್ಲ, ಬಗ್ಗುವನೂ ಅಲ್ಲ. ನಾನು ಸಮಾಜ ಸೇವೆ ಮಾಡ್ತೀನಿ. ಈ ತಾಲೂಕದಲ್ಲಿ ನನಗೆ ಸುಮಾರು 2.5 ಲಕ್ಷ ಜನ ನನ್ನ ಹಿಂದೆ ಇದ್ದಾರೆ. ನನಗೆ 70,000 ಓಟ್ ಕೂಡ ಕೊಟ್ಟಿದ್ದಾರೆ. ಆದರೆ ನಾನು ಈ ರಾಜಕೀಯ ಹುದ್ದೆಯನ್ನು ದುರುಪಯೋಗ ಪಡಿಸ್ಕೊಂಡು ಅದರ ಆಶ್ವಾಸನೆಗೆಲ್ಲ ಜಗ್ಗಲ್ಲ. ದಯವಿಟ್ಟು ನನಗೆ ನೀವು ದುರುಪಯೋಗ ಪಡಿಸೋಕ್ಕೆ ಹೋಗಬೇಡಿ. ನಾನು ಈ ರಾಜಕೀಯ ಹುದ್ದೆಯನ್ನ, ನಾನು ಈ ಪವಿತ್ರವಾದ ಹುದ್ದೆಯನ್ನ ನಾನು ಯಾವುದೇ ಕಾರಣಕ್ಕೂ ದುರುಪಯೋಗ ಪಡಿಸ್ಕೊಳ್ಳಲ್ಲ. ಉತ್ತಮ ಸಮಾಜ ನಿರ್ಮಾಣಕ್ಕಾಗಿ, ಮಹಿಳೆಯರ ಸಬಲೀಕರಣಕ್ಕಾಗಿ ನಾನು ಇಲ್ಲಿ ಒಳ್ಳೆ.